ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ನಿಮ್ಮೊಡನಿದ್ದು ನಿಮ್ಮಂತಾಗದೆ ಅಂತ ಸೂಕ್ಷ್ಮವಾಗಿ ಬರೆದರು. ಸಂವೇದನೆಯ ಕವಿ, ನಿತ್ಯೋತ್ಸವ ಕವಿ ನಿಸಾರ್ ಅಹಮದ್ ಅವರ ಅಂತರಂಗದ ಮಾತು.
ಆ ನೋಡಿ, ತಮಾಷೆ ಏನು ಅಂದ್ರೆ, ಮಾಧ್ಯಮಿಕ ಶಾಲೆಯಲ್ಲೂ ಕೂಡ ಆರೋಗ್ಯ ಶಾಸ್ತ್ರ ಇತ್ತಲ್ಲ, ಆ ಎಡ ಹೃತ್ಕುಕ್ಷಿ, ಬಲ ಹೃತ್ಕುಕ್ಷಿ, ಈಗಲೂ ನನ್ಗೆ ಚೆನ್ನಾಗಿ ಜ್ಞಾಪಕ ಇದೆ. ಅವನ್ನೆಲ್ಲ ನಮ್ಮ ಕನ್ನಡದಲ್ಲೇ ಹೇಳ್ತಿದ್ರು. ಆರ್ಟರೀಸು ಮತ್ತೊಂದು ನಮ್ಮ ಉಪಾಧ್ಯಾಯರು ಹಾಗೆ ಹೇಳ್ತಿದ್ರು, ನಾವು ಕೂಡ ಬಾಯ್ಪಾಠ ಮಾಡ್ತಿದ್ವಿ. ಆಗ ನನಗನ್ಸುತ್ತೆ, ಬ್ರಿಟಿಷರ ಕಾಲದಲ್ಲಿ ಇದ್ದ ಕನ್ನಡದ ಒಂದು ರೀತಿಯ ಪ್ರೀತಿ ಸರ್ಕಾರಕ್ಕೆ ಈಗ ಸ್ವಲ್ಪ ಕಡಿಮೆ ಆಗಿದೆ ಅನ್ಸುತ್ತೆ. ನಾವು ಸ್ವಾತಂತ್ರ್ಯ ರಾಜಕೀಯವಾಗಿ ದಕ್ಕಿದ್ರು ಕೂಡ ಭಾಷಿಕವಾಗಿ ಸಾಂಸ್ಕೃತಿಕವಾಗಿ ನಾವಿನ್ನೂ ಮುಕ್ತರಾಗಿಲ್ಲ ಅನ್ಸುತ್ತೆ.
ಹೌದು ಹೌದು.
ಇನ್ನು ನಮಗೆ ಆ ಒಂದು ರೀತಿಯ ಅಭ್ಯುದಯ ಮಾತ್ರ ನೋಡ್ತಿದೀವಿ ವಿನ ಬಾಹ್ಯ ಅಭ್ಯುದಯ, ಆಂತರಿಕವಾದ ಶ್ರೇಯಸ್ಸನ್ನು ನೋಡ್ತಿಲ್ಲ ನಾವು. ಭಾಷೆ ಕೇವಲ ಒಂದು ರೀತಿ ದುಡಿತಕ್ಕೆ, ಬರೀ ತಿನ್ನೋದಕ್ಕೆ, ಚೆನ್ನಾಗಿ ಬಾಳೋದಕ್ಕೆ ಅಷ್ಟೇ ಅಲ್ಲ, ಅದು ಒಂದು ಸಂಸ್ಕಾರಯುತವಾಗಿ ಒಬ್ಬೊಬ್ಬನಿಗೂ ಬಂದಿರೋದು. ಈಗ ಈಗ ಕರ್ನಾಟಕದಲ್ಲಿ ಕನ್ನಡ ಏನಿದೆ ಅದು ಅವನ ಮನೆಯಲ್ಲಿ ಯಾವುದೇ ಭಾಷೆ ಮಾತಾಡಲಿ, ಒಬ್ಬ ಕರ್ನಾಟಕದಲ್ಲಿ ಬದುಕಿದ ಮೇಲೆ ಇಲ್ಲಿನ ಗಾಳಿ, ನೆಲ, ಜಲ ಪ್ರತಿಯೊಂದನ್ನು ಸ್ವೀಕರಿಸಿದ ಮೇಲೆ ಅದು ಅವನು ಅವನಲ್ಲೇ ಬೆಳೆಯುತ್ತೆ.
ಹ್ಮ್.
ಸಾಂಗಾದ ಸಾವಯವಾದ ಸಂಬಂಧ ಇರುತ್ತೆ.
ಹೌದು.
ಅದನ್ನ ನಾವು ಮರ್ತಿದ್ದೇವೆ. ಕೇವಲ ಅಭ್ಯುದಯವನ್ನ, ಪ್ರಗತಿಯನ್ನು ಮಾತ್ರ ನೋಡ್ತಿದ್ದೇವೆ, ರಾಯ ಶ್ರೇಯಸ್ಕರವಾದ್ದನ್ನು ನೋಡ್ತಿಲ್ಲ. ನಮಗೆ ಹೇಗೆ ದಿನನಿತ್ಯದ ಬಳಕೆಗೆ ಉರುವಲು ಬೇಕೋ, ಸೌದೆ ಬೇಕೋ, ಹಾಗೆ ಶ್ರೀಗಂಧನೂ ಮುಖ್ಯ ಆಗುತ್ತೆ.
ಹ್ಮ್.
ಪೂಜಾ ಪೂಜ್ಯವಾದ ಕಾರ್ಯಗಳಿಗೆ ಶ್ರೀಗಂಧ ಇಲ್ಲದೆ ನಡೆಯೋಲ್ಲ.
ಹೌದು. ಹೌದು.
ಸೊ ಹೀಗಾಗಿ ಇದನ್ನ ನಾವು ಮರ್ತಿದ್ದೇವೆ. ಹೀಗಾಗಿ ನಮ್ಮ ಭಾಷೆಗೂ ಕೂಡ ನಾವು ಮಹತ್ವ, ಅದು ನಮ್ಮ ತಂದೆ ಮನಗಂಡ್ರು.
ಹ್ಮ್.
ಆಮೇಲೆ ನನಗೆ ಈ ಕಾವ್ಯದ ಬಗ್ಗೆ ಮೊದಲಿಂದ ಎಲ್ಲೋ ಒಂದು ಕಿಡಿ ನನ್ನ ಮನಸ್ಸಲ್ಲಿ ದೈವದತ್ತವಾಗಿ ಅಥವಾ ಪ್ರಕೃತಿ ದತ್ತವಾಗಿ ಯಾವುದೋ ಒಂದು ಕಿಡಿ ನನ್ನಲ್ಲಿ ಇರಬೇಕು.
ಹ್ಮ್. ಹ್ಮ್.
ಅಂದ್ರೆ ಯಾವುದಾದ್ರೂ ಒಂದು ತುಂಬಾ, ಈ ಉದಾಹರಣೆಗೆ ಗೋವಿನ ಹಾಡು, ನನ್ನ ಪ್ರಾಥಮಿಕ ಶಾಲೆಯಲ್ಲಿ ಕಮಲಾ ಮೇಡಮ್ ಅಂತ ಚೆನ್ನಾಗಿ ಜ್ಞಾಪಕ ಇದೆ, ಅವ್ರು ಹಾಡ್ತಿದ್ರು ಆ ಹಾಡನ್ನ.
ಆಹಾ ಆಹಾ. ಹ್ಮ್.
ಅದ್ ಕೇಳ್ತಾ ನಾವೆಲ್ಲ ಶಾಲೆಯಲ್ಲಿ ಅದೆಲ್ಲ ಸುಮ್ಮನೆ ಹೀಗೆ ಕೇಳ್ತಾ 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 ಯಾವುದೋ ಒಂದು ಮಾನಸಿಕ ಲೋಕಕ್ಕೆ ಹೊರಟೋಗ್ತಿದ್ವಿ. ಅಲ್ಲದೆ ಈ ಕುವೆಂಪುರವರ ಆ ಕಿಂದರಿ ಜೋಗಿ, ಅದಂತೂ ಕಣ್ಣಲ್ಲಿ ನೀರು ಬಂದ್ಬಿಡೋದು.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ನೀವು ತುಂಬಾ ಆಳವಾಗಿ ಉತ್ಕಟವಾಗಿ ಸಂವೇದನಪೂರ್ವಕವಾಗಿ ಯಾವ್ದಾದ್ರು ಅನುಭವಿಸದೇ ಇದ್ರೆ ನೀವು ಕವಿ ಆಗೋಕ್ ಕವಿ ಆಗೋಕ್ ಸಾಧ್ಯ ಇಲ್ಲ.
ಹ್ಮ್.
ಗದ್ಯ ಲೇಖಕರಾಗ್ಬೋದು ನೀವು, ಯಾಕಂದ್ರೆ ಅಲ್ಲಿ ವೈಚಾರಿಕತೆ, ವಿಶ್ಲೇಷಣೆ ಮುಖ್ಯ ಆಗುತ್ತೆ.
ಖಂಡಿತ.
ಇಲ್ಲಿ ಒಂದು ರೀತಿಯ ಸಂಯೋಜನೆ. ಆದ್ರಿಂದ ಅಂಥ ಒಂದು ವಾತಾವರಣ ನನಗೆ ಸಿಕ್ಕಿದ್ದೆ ಅಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಲಾಲ್ಬಾಗ್ ಇತ್ತು.
ಹ್ಮ್ ಹ್ಮ್.
ಪಕ್ಕದಲ್ಲೇ ಒಂದೇ ರಸ್ತೆ ದಾಟಿದ್ರೆ ಲಾಲ್ಬಾಗ್ ಗೋಡೆ, ಆ ಮುಖ್ಯ ದ್ವಾರದ ಹತ್ರ ನಮ್ಮ ಮನೆ ಇದ್ದಿದ್ದು ಕಂಬಿಗಲ್ ರೋಡಲ್ಲಿ.
ಓಹೋ. ಆಹಾ. ಹ್ಮ್ ಹ್ಮ್.
ಆ ಕಾಲದಲ್ಲಿ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿನ ಹೇಳ್ತಿರೋದು, ನಲವತ್ತ ಎಂಟರವರೆಗೂ ಅಲ್ಲಿದ್ವಿ ನಾವು.
ಹ್ಮ್.
ಸಂಜೆ ಶಾಲೆ ಬಿಟ್ಟ ತಕ್ಷಣ ಮತ್ತೆ ರಜಾ ದಿನಗಳಲ್ಲಿ ಆ ಗೋಡೆ ಹಾರಿ ಅಥವಾ ಕಂಬಿಗಳಿದ್ವು, ಆ ಕಂಬಿಗಳೊಳಗೆ ನುಸುಳಿ ಲಾಲ್ಬಾಗಲ್ಲೇ ಇಡೀ ದಿವಸ ನಾವು ಕಳೀತಿದ್ದಿದ್ದು. ಅಲ್ಲಿನ ಮರ ಗಿಡ, ಮತ್ತೆ ಅಲ್ಲಿನ ಈ ಬಂಡೆ, ಅಲ್ಲಿ ಇದ್ದ ಕಲ್ಲು, ಆ ಕೆರೆ, ಇದೇ ನಮ್ಮ ನಿತ್ಯದ ಒಂದು ರೀತಿ ಗೆಳೆಯರಾಗ್ಬಿಟ್ಟಿದ್ರು, ಸಂಗಾತಿಗಳಾಗ್ಬಿಟ್ಟಿದ್ರು. ಹೀಗಾಗಿ ಆ ಪ್ರಕೃತಿಯಲ್ಲಿದ್ದಾಗ ಬಹುಶಃ ನಿಮ್ಮ ಭಾವನೆಗಳು ತುಂಬಾ ಒಂದು ರೀತಿ ಶಮನ ಶಮನವನ್ನು ಹೊಂದಿ ಎಲ್ಲೋ ಒಂದು ರೀತಿಯಲ್ಲಿ ನಿಮಗೆ ಈ ಲೌಕಿಕ ಜಂಜಾಟದಿಂದ ಬೇರೆ ಮಾಡಿ ಬೇರೆ ಮನಸ್ಥಿತಿಯನ್ನೇ ಉಂಟು ಮಾಡುತ್ತೆ. ಆ ಮನಸ್ಥಿತಿ ಇದೆಯಲ್ಲ, that blessed mood, ಅದು ಬಹಳ ಮುಖ್ಯ. ಅದು ಬಹುಶಃ ನನಗೆ ಚಿಕ್ಕಂದಿನಲ್ಲಿ ಆ, ತಾನಾಗಿ ಪ್ರಾಪ್ತವಾಯಿತು. ಒಂದು ಕಡೆ ನಮ್ಮ ತಂದೆ ಕೊಡಿಸಿದ ಕನ್ನಡದ ಮಾಧ್ಯಮ, ಇನ್ನೊಂದು ಕಡೆ ಲಾಲ್ಬಾಗಿನ ಪ್ರಶಾಂತಮಯವಾದ ನಿರಾಳವಾದ ಪರಿಸರ, ಇದೆರಡೂ ಕೂಡ ನನ್ನ ಮನಸ್ಸಿನ ಮೇಲೆ ತುಂಬಾ ಪರಿಣಾಮ ಬೀರಿ ಈ ಕಾವ್ಯದ ಕಿಡಿ ಇತ್ತಲ್ಲ, ಅದು ಮುಂದೆ ಕೆಳವಾಗೋದಕ್ಕೆ ಬಹುಶಃ ಬಹಳ ಒಂದು ರೀತಿ ಸಹಕಾರಿಯಾಗಿರ್ಬೇಕು ಅನ್ಸುತ್ತೆ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.